ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ವಿಜ್ಞಾನದ ಭಾಗ ಎರಡರ ಅಧ್ಯಾಯ ಎಂಟು, ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ಕೆ ನಮ್ಮ ಕಲಿಕೆಯನ್ನು ವಿಸ್ತರಿಸಿಕೊಳ್ಳೋಣ. ಮೊದಲನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಘನೀಕರಣವನ್ನು ಅತ್ಯುತ್ತಮವಾಗಿ ವಿವರಿಸುತ್ತದೆ? ನೀರನ್ನು ಅದರ ಆವಿ ಸ್ಥಿತಿಗೆ ವರ್ತಿಸುವುದು, ದ್ರವದಿಂದ ಅನಿಲ ಸ್ಥಿತಿಗೆ ನೀರು ಬದಲಾಗುವ ಪ್ರಕ್ರಿಯೆ, ನೀರಿನ ಸಣ್ಣ ಹನಿಗಳಿಂದ ಮೋಡಗಳ ರಚನೆ, ನೀರಾವಿಯನ್ನು ಅದರ ದ್ರವ ಸ್ಥಿತಿಗೆ ಪರಿವರ್ತಿಸುವುದು. ಇದಕ್ಕೆ ಸರಿಯಾಗಿರುವಂಥ ಉತ್ತರ ಯಾವುದಂತಂದ್ರೆ ಆಪ್ಷನ್ ಮೂರು, ನೀರಿನ ಸಣ್ಣ ಹನಿಗಳಿಂದ ಮೋಡಗಳ ರಚನೆ. ಪ್ರಶ್ನೆ ಎರಡು ನೋಡ್ರಿ, ಈ ಕೆಳಗಿನ ಈ ಕೆಳಗೆ ಕೊಟ್ಟಿರುವ ಯಾವ ಪ್ರಕ್ರಿಯೆಗಳಲ್ಲಿ ಆವಿಕರಣವು ಅತಿ ಪ್ರಮುಖವೆಂಬುದನ್ನು ಗುರುತಿಸಿ. ಬಣ್ಣ ಹಚ್ಚುವಾಗ ಇವುಗಳನ್ನು ಬಳಸಿ. ಯಾವ್ಯಾವುಗಳು ಬಣ್ಣ ಹಚ್ಚುವಾಗ ಯಾವುಗಳನ್ನು ಬಳಸ್ತಾರಂದ್ರೆ ಕ್ರೇಯಾನ್ಗಳು, ಜಲವಿಲೀನವಾಗುವ ಬಣ್ಣಗಳು, ಅಕ್ರಲಿಕ್ ಬಣ್ಣಗಳು, ಪೆನ್ಸಿಲ್ ಬಣ್ಣಗಳು. ಇವುಗಳಲ್ಲಿ ಸರಿಯಾಗಿರುವಂಥ ಉತ್ತರ ಜಲವಿಲೀನವಾಗುವಂಥ ಬಣ್ಣಗಳನ್ನು ಬಣ್ಣ ಹಚ್ಚುವಾಗ ಬಳಸ್ತಾರೆ. ಅದೇ ರೀತಿ ಇಲ್ಲಿ ನೋಡ್ರಿ, ಕಾಗದದ ಮೇಲೆ ಬರೆಯುವಾಗ pencil, ink pen, ball point pen. Option B ink pen. ಪ್ರಶ್ನೆ ಮೂರನ್ನ ನೋಡ್ರಿ, ಇಂದಿನ ದಿನಗಳಲ್ಲಿ ನಾವು ಅನೇಕ ಸ್ಥಳಗಳಲ್ಲಿ ಸ್ಥಳಗಳಲ್ಲಿ ಹಸಿರು ಬಣ್ಣದ ಪ್ಲಾಸ್ಟಿಕ್ ಹುಲ್ಲು ನೋಡುತ್ತೇವೆ. ನೈಸರ್ಗಿಕ ಹುಲ್ಲಿನ ಸುತ್ತಲಿನ ಪ್ರದೇಶವು ಪ್ಲಾಸ್ಟಿಕ್ ಹುಲ್ಲಿನ ಸುತ್ತಲಿನ ಪ್ರದೇಶಕ್ಕಿಂತ ತಂಪಾಗಿರುತ್ತದೆ ಏಕೆ ಎಂದು ನೀವು ಕಂಡುಕೊಳ್ಳಬಲ್ಲಿರಾ? ಇಲ್ಲಿ ನೋಡ್ರಿ, ನೈಸರ್ಗಿಕ ಹುಲ್ಲು ಬಾಷ್ಪೀಭವನ ಕ್ರಿಯೆಯನ್ನು ನಡೆಸುತ್ತದೆ, ಜೊತೆಗೆ ಆವಿಕರಣ ಕ್ರಿಯೆ ನಡೆಯ ನಡೆಯಲು ಸಹಕರಿಸುತ್ತದೆ. ಈ ಕ್ರಿಯೆಯಲ್ಲಿ ತಂಪಾದ ನೀರಾವಿಯನ್ನು ಹೊರಹಾಕುತ್ತದೆ. ಇದರಿಂದ ಸುತ್ತಮುತ್ತಲಿನ ವಾತಾವರಣವು ಸಹ ತಂಪಾಗಿರುತ್ತದೆ. ಆದರೆ ಇವೆಲ್ಲ ಗುಣಗಳು ನಿರ್ಜೀವಿಯಾದ ಪ್ಲಾಸ್ಟಿಕ್ ಹುಲ್ಲು ಹೊಂದಿಲ್ಲ. ಆದ್ದರಿಂದ ಪ್ಲಾಸ್ಟಿಕ್ ಹುಲ್ಲಿನ ಸುತ್ತ ತಂಪಾದ ವಾತಾವರಣ ಇರುವುದಿಲ್ಲ. ಪ್ರಶ್ನೆ ನಾಲ್ಕನ್ನು ನೋಡ್ರಿ, ನೀರನ್ನು ಹೊರತುಪಡಿಸಿ ಆವಿಯಾಗುವ ಇತರೆ ದ್ರವಗಳಿಗೆ ಉದಾಹರಣೆಗಳನ್ನು ನೀಡಿ. ನೀರನ್ನು ಹೊರತುಪಡಿಸಿ ಆವಿಯಾಗುವ ಇತರೆ ದ್ರವಗಳಿಗೆ ಇರುವಂಥ ಉದಾಹರಣೆಗಳು, ಆವಿಯಾಗುವ ಇತರ ದ್ರವಗಳಿಗೆ ಉದಾಹರಣೆಗಳು ಹಾಲು, ಮಜ್ಜಿಗೆ, ಪೆಟ್ರೋಲ್, ಇವೆಲ್ಲ ಏನಂತಂದ್ರೆ ಆವಿಯಾಗುವಂಥ ಇತರ ದ್ರವಗಳಾಗಿದ್ದಾವೆ. ಐದನೇ ಪ್ರಶ್ನೆಯನ್ನು ನೋಡಿ, ಫ್ಯಾನ್ ಫ್ಯಾನ್ಗಳು ಗಾಳಿಯನ್ನು ಸುತ್ತಲೂ ಚಲಿಸುವಂತೆ ಮಾಡಿ ತಂಪಿನ ಅನುಭವವನ್ನು ಸೃಷ್ಟಿಸುತ್ತವೆ ಸೃಷ್ಟಿಸುತ್ತದೆ. ಒದ್ದೆ ಬಟ್ಟೆಗಳನ್ನು ಒಣಗಿಸಲು ಫ್ಯಾನ್ ಬಳಸುವುದು ವಿಚಿತ್ರವಾಗಿ ಕಾಣಿಸಬಹುದು, ಏಕೆಂದರೆ ಫ್ಯಾನ್ಗಳು ಸಾಮಾನ್ಯವಾಗಿ ವಸ್ತುಗಳನ್ನು ಬೆಚ್ಚಗಿಡುವುದಿಲ್ಲ, ಬದಲಿಗೆ ತಂಪಾಗಿಸುತ್ತವೆ. ಸಾಮಾನ್ಯವಾಗಿ ನೀರು ಆವಿಯಾಗಿ ಅದಕ್ಕೆ ಉಷ್ಣದ ಅಗತ್ಯವಿರುತ್ತದೆ, ತಂಪಾದ ಗಾಳಿಯಲ್ಲ. ಈ ಕುರಿತು ನಿಮ್ಮ ಅಭಿಪ್ರಾಯವೇನು?
ಫ್ಯಾನ್ಗಳು ಒದ್ದೆಯಾದ ಬಟ್ಟೆಗಳ ಮೇಲೆ ಗಾಳಿಯನ್ನು ಹಾಯಿಸುತ್ತದೆ. ಈ ಗಾಳಿಯು ಬಟ್ಟೆಗಳ ಒಣಗಿಸಲು ಸಹಾಯ ಮಾಡುತ್ತವೆ. ಇದು ಆವಿಯಾಗುವಿಕೆಯ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಫ್ಯಾನ್ಗಳು ಬಟ್ಟೆಯಲ್ಲಿರುವ ತೇವಾಂಶವನ್ನು ಗಾಳಿಯಿಂದ ದೂರ ಸರಿಸಿ ಆವಿಯಾಗುವಿಕೆ ಹೆಚ್ಚಿಸಿ ಬಟ್ಟೆ ಒಣಗುವಂತೆ ಮಾಡುತ್ತದೆ. ಒಳಚರಂಡಿಗಳಲ್ಲಿ ಕೆಸರು ತೆಗೆಯುವಾಗ ಚರಂಡಿಯ ಅಕ್ಕಪಕ್ಕದಲ್ಲಿ ರಾಶಿ ಹಾಕಿ ಮೂರು ನಾಲ್ಕು ದಿನಗಳವರೆಗೆ ಹಾಗೆಯೇ ಬಿಟ್ಟಿರುತ್ತಾರೆ. ನಂತರ ಇದನ್ನು ಗೊಬ್ಬರವಾಗಿ ಬಳಸಲು ತೋಟ ಅಥವಾ ಗದ್ದೆಗೆ ಸಾಗಿಸಲಾಗುತ್ತದೆ. ಈ ವಿಧಾನವು ಕೆಸರಿನ ಸಾಗಣೆ ವೆಚ್ಚವನ್ನು ಕಡಿಮೆ ಮಾಡುತ್ತದೆ ಮತ್ತು ಇದನ್ನು ನಿರ್ವಹಿಸುವ ವ್ಯಕ್ತಿಗಳ ಸುರಕ್ಷತೆಯನ್ನು ಹೆಚ್ಚಿಸುತ್ತದೆ. ಈ ಬಗ್ಗೆ ಆಲೋಚಿಸಿ ಮತ್ತು ಹೇಗೆಂದು ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಒಳ ಚರಂಡಿಗಳಿಂದ ಕೆಸರು ತೆಗೆಯುವಾಗ ಚರಂಡಿಯ ಅಕ್ಕಪಕ್ಕದಲ್ಲಿ ರಾಶಿ ಹಾಕಿ ಮೂರರಿಂದ ನಾಲ್ಕು ದಿನಗಳವರೆಗೆ ಬಿಡುವುದರಿಂದ ಕೆಸರಿನಲ್ಲಿರುವಂಥ ನೀರಿನ ಅಂಶ ಆವಿಯಾಗಿ ಹೋಗ್ತತಿ ಮತ್ತು ಕೆಸರಿನ ತೂಕ ಮತ್ತು ವಾಸನೆಯು ಕೂಡ ಕಡಿಮೆ ಆಗ್ತತಿ. ಇದರಿಂದ ಸಾಗಿಸುವುದು ಸುಲಭ ಮತ್ತು ಕೆಸರಿನಿಂದ ಹರಡುವಂಥ ರೋಗಗಳು ಪ್ರಮಾಣವು ಕಡಿಮೆ ಆಗಿರ್ತತಿ. ಆದ್ದರಿಂದ ಈ ವಿಧಾನವು ವ್ಯಕ್ತಿಗಳಿಗೆ ಸುರಕ್ಷಿತವಾಗಿರ್ತತಿ. ಒಂದು ದಿನದ ಮಟ್ಟಿಗೆ ನಿಮ್ಮ ಮನೆಯಲ್ಲಿನ ಚಟುವಟಿಕೆಗಳನ್ನು ಗು ಗಮನಿಸಿ. ಆವಿಕರಣ ಪ್ರಕಿ ಪ್ರಕ್ರಿಯೆಯು ಅರಿವು ದೈನಂದಿನ ಚಟುವಟಿಕೆಗಳಲ್ಲಿ ನಮಗೆ ಹೇಗೆ ಸಹಾಯ ಮಾಡುತ್ತದೆ? ಆವಿಕರಣವನ್ನು ಒಳಗೊಂಡಿರುವ ಚಟುವಟಿಕೆಗಳು ಯಾವಂತಂದ್ರೆ ಬಟ್ಟೆಗಳನ್ನು ಒಣಗಿಸುವುದು, ಫ್ಯಾನ, ಬೆವರುವಿಕೆ, ಗಾಳಿಯು ಬಿಟ್ಟಾಗ, ಹ್ಯಾಂಡ್ ಸ್ಯಾನಿಟೈಸರ್ಗಳು ಇವು ನಾವು ಗಮನಿಸುವಂಥದ್ದು. ಪ್ರಶ್ನೆ ಎಂಟು, ಪ್ರಕೃತಿಯಲ್ಲಿ ಘನಸ್ಥಿತಿಯಲ್ಲಿ ನೀರು ಹೇಗಿರುತ್ತದೆ? ಪ್ರಕೃತಿಯಲ್ಲಿ ಘನಸ್ಥಿತಿಯಲ್ಲಿ ನೀರು ಧ್ರುವ ಪ್ರದೇಶಗಳಲ್ಲಿ ತಾಪ ಬಹಳ ಕಡಿಮೆ ಇದ್ದು ಹಿಮದ ಅಥವಾ ಮಂಜುಗಡ್ಡೆ ರೂಪದಲ್ಲಿರುತ್ತದೆ. ಅತಿ ಎತ್ತರದ ಪ್ರದೇಶದಲ್ಲಿಯೂ ಸಹ ನೀರು ಹಿಮ ಅಥವಾ ಮಂಜುಗಡ್ಡೆ ರೂಪದಲ್ಲಿರುತ್ತದೆ. ಕೆಲವೊಮ್ಮೆ ಮಳೆಯು ಆಲಿಕಲ್ಲು ಅಥವಾ ಹಿಮವಾಗಿಯೂ ಕೂಡ ಬೀಳಬಹುದು. ಪ್ರಶ್ನೆ ಒಂಬತ್ತು, ನೀರು ನಮ್ಮ ಹಕ್ಕು. ನೀರು ನಮ್ಮ ಹಕ್ಕು ಎನ್ನುವ ಮೊದಲು ನೀರು ನಮ್ಮ ಜವಾಬ್ದಾರಿ ಎನ್ನಿ ಎಂಬ ಹೇಳಿಕೆಯ ಕುರಿತು ಆಲೋಚಿಸಿ ನಿಮ್ಮ ಆಲೋಚನೆಯನ್ನು ಹಂಚಿಕೊಳ್ಳಿ ಹಂಚಿಕೊಳ್ಳಿ ಅಂತೇಳಿ ಕೇಳಿದ್ದಾರೆ. ನೀರು ಎಲ್ಲರಿಗೂ ಬದುಕಲು ಬೇಕಾದ ಅತಿ ಮುಕ್ ಮುಖ್ಯವಾದ ಸಂಪನ್ಮೂಲಗಳಲ್ಲಿ ಒಂದು. ನೋಡ್ರಿ, ನೀರಿರದೇ ಇದ್ರೆ ಬದುಕಲಿಕ್ಕೆ ಸಾಧ್ಯವಿಲ್ಲ. ಗಾಳಿ, ನೀರು, ಆಹಾರ ಇವು ಪ್ರಮುಖವಾಗಿ ಜೀವಿಸಲಿಕ್ಕೆ ಬೇಕಾಗಿರುವಂಥ ಪ್ರಮುಖ ಅಗತ್ಯತೆಗಳಲ್ಲಿ ನೀರು ಕೂಡ ಒಂದಾಗಿದೆ. ನೀರು ಎಲ್ಲರಿಗೂ ಬದುಕಲು ಬೇಕಾದ ಅತಿ ಮುಖ್ಯವಾದ ಸಂಪನ್ಮೂಲಗಳಲ್ಲಿ ಒಂದು.
ನೀರಿನ ಆಕಾರಗಳಲ್ಲಿ ಸಾಗರವು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನು ಒಳಗೊಂಡಿದ್ದರೂ ನಮಗೆ ಬಳಸಲು ಯೋಗ್ಯವಿಲ್ಲ. ಯಾಕಂತಂದ್ರೆ ಸಾಗರದಲ್ಲಿ ಅತಿ ಹೆಚ್ಚಿನ ಲವಣಾಂಶ ಅಂದರೆ ಉಪ್ಪಿನ ಪ್ರಮಾಣ, ಲವಣಾಂಶಗಳ ಪ್ರಮಾಣ ಜಾಸ್ತಿ ಇರುವುದರಿಂದ ಆ ಸಾಗರದ ನೀರನ್ನು ನಾವು ಉಪಯೋಗಿಸಲಿಕ್ಕೆ ಬರುವುದಿಲ್ಲ. ಹಾಗಾಗಿ ನಮಗೆ ಬಳಸಲಿಕ್ಕೆ ಅದು ಸಾಗರದಲ್ಲಿರುವಂಥ ನೀರ ಯೋಗ್ಯವಲ್ಲ. ಒಂದು ವೇಳೆ ಬಳಸಲಿಕ್ಕೆ ಯೋಗ್ಯವಾದ ನೀರಾಗಿ ಮಾಡಲು ನಿರ್ಲವಣೀಕರಣ ವಿಧಾನವು ಹೆಚ್ಚು ವೆಚ್ಚದ್ದು. ಹಾಗಾಗಿ ಈ ನೀರನ್ನು ವ್ಯರ್ಥ ಮಾಡದೆ ಯೋಗ್ಯವಾದ ರೀತಿಯಲ್ಲಿ ಹಿತಮಿತವಾಗಿ ಬಳಸುವುದು ಪ್ರತಿಯೊಬ್ಬ ಪ್ರತಿಯೊಬ್ಬರ ಜವಾಬ್ದಾರಿ. ನೋಡ್ರಿ, ಏನಾದರೂ ಆ ಸಮುದ್ರದಿಂದ ಅಥವಾ ಸಾಗರದಿಂದ ಆ ಲವಣಗಳನ್ನು ನಿರ್ಲವಣೀಕರಣ ಮಾಡ್ಬೇಕಂತಂದ್ರೆ, ಅದನ್ನ ಫಿಲ್ಟರ್ ಮಾಡ್ಬೇಕಂತಂದ್ರೆ ಅತಿ ವೆಚ್ಚ ಐತಿ, ಅದ್ರ ಖರ್ಚು ಹೆಚ್ಚೈತಿ. ಹಾಗಾಗಿ ನೀರನ್ನು ವ್ಯರ್ಥ ಮಾಡುವ ಮಾಡದೆ ಯೋಗ್ಯ ರೀತಿಯಲ್ಲಿ ಹಿತಮಿತವಾಗಿ ಬಳಸುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಆದ್ದರಿಂದ ನೀರು ಒಂದು ಅತ್ಯಮೂಲ್ಯ ಎಂದು ತಿಳಿದು ಅದನ್ನು ಉಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಪ್ರಶ್ನೆ ಹತ್ತು ನೋಡ್ರಿ. ಹತ್ತನೇ ಪ್ರಶ್ನೆ, ನಿಲ್ಲಿಸಿದ ದ್ವಿಚಕ್ರ ವಾಹನವು ಆಸನ ವಾಹನದ ಆಸನವು ಬಿಸಿಲಿನ ಜಳಕ್ಕೆ ಬಿಸಿಲಿನ ಜಳಕ್ಕೆ ತುಂಬ ಬಿಸಿಯಾಗಿರುತ್ತದೆ. ನೀವು ಅದನ್ನು ಹೇಗೆ ತಂಪಾಗಿಸಬಹುದು ಅಂತ ಹೇಳಿ ಕೇಳಿದಾರೆ. ಅಂದ್ರೆ ಏನ್ರಿ, ಒಂದು ದ್ವಿಚಕ್ರ ಒಂದು ಬೈಕ್ ಏನಾಗೈತಿ, ಬಿಸಿಲಿನಾಗ ನಿಂತೈತಿ, ಅದು ತುಂಬ ಬಿಸಿಲಿನಾಗ ನಿಂತ ಬಳಿಕ ಬಿಸಿ ಆಗುತ್ತದೆ. ಅದನ್ನು ನೀವು ತಂಪಾಗಿ ತಂಪಾಗಿ ಇಡಬೇಕಂದ್ರೆ ಏನು ಮಾಡಬೇಕು ಅಂತೇಳಿ ಕೇಳಿದ್ದಾರೆ. ಹೌದಾ? ದ್ವಿಚಕ್ರ ವಾಹನದ ಆಸನದ ಮೇಲೆ ನೀರು ಹಾಕಬಹುದು. ನೀರು ಹಾಕುವುದರಿಂದ ಕೂಡ ತಂಪಾಗಿಸ್ಬೋದು. ಒದ್ದೆ ಬಟ್ಟೆ ಹಾಕಿ ಒರೆಸುವುದರಿಂದ ಅದನ್ನು ಕೂಡ ತಂಪಾಗಿಸ್ಬೋದು. ಸ್ವಲ್ಪ ಹೊತ್ತು ನೆರಳಲ್ಲಿ ಇಡುವುದರಿಂದ ಕೂಡ ತಂಪಾಗಿಸಬಹುದು. ಎಸ್ ಆತ್ಮೀಯ ವಿದ್ಯಾರ್ಥಿಗಳೇ, ಇದಾಗಿತ್ತು ಆರನೇ ತರಗತಿಯ ವಿಜ್ಞಾನದ ಅಧ್ಯಯನವನ್ನು. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡಿದ್ದೀರಿ. Like, share and subscribe. Thank you for watching this video.